ನನ್ನ ಹೆಸರು ಗೀತಾ. ನಾನು ಒಂದು ಕುಗ್ರಾಮದವಳಾಗಿದ್ದೇನೆ. ನನ್ನ ಈ ಕಥೆಯನ್ನು ಕೇಳಿ ನೀವು ಅಚ್ಚರಿಗೊಳ್ಳುವಿರಿ. ಹೇಗೆ ನನ್ನ ಚಿಕ್ಕಪ್ಪ ಆ ಕುಗ್ರಾಮದ ಹುಡುಗಿಯರ ಕೂದಲನ್ನು ಕತ್ತರಿಸುವ ನೆಪದ ಮೇಲೆ ಮಧ್ಯರಾತ್ರಿಯಲ್ಲಿ ಮನೆಯ ಮೇಲಕ್ಕೆ ಟೆರೆಸ್ ಮೇಲೆ ಹೋಗುತ್ತಿದ್ದರು. ಯಾವಾಗ ಸತ್ಯ ಹೊರಬಂದಿತ್ತೋ ಆಗ ನನ್ನ ಮೈ ನಡುಗುತ್ತಿತ್ತು. ಏಕೆಂದರೆ ಸತ್ಯ ಅದಕ್ಕಿಂತಲೂ ಭಯಾನಕವಾಗಿತ್ತು. ನಾನು ಹೆಜ್ಜೆಯ ಶಬ್ದ ಮಾಡದೆ ನಿಧಾನವಾಗಿ ಮನೆಯ ಮೇಲಕ್ಕೆ ಹೋಗುವ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದೆ. ಮಧ್ಯರಾತ್ರಿಯ ಕತ್ತಲು ಸುತ್ತಲೂ ಆವರಿಸಿತ್ತು. ಮೇಲೆ ಕೇವಲ ಚಿಕ್ಕದಾಗಿ ಉರಿಯುವ ಬೆಳಕು ಮಾತ್ರ ಕಾಣಿಸುತ್ತಿತ್ತು. ಇಂದಿನ ರಾತ್ರಿ ನನಗೆ ಒಂದು ಸರಿಯಾದ ಅವಕಾಶ ಸಿಕ್ಕಿತ್ತು. ನನಗೆ ಒಂದು ಕುತೂಹಲವಿತ್ತು. ಈ ಸರಿ ರಾತ್ರಿಯಲ್ಲಿ ಚಿಕ್ಕಪ್ಪನವರು ಮೇಲ್ಗಡೆ ಟೆರೆಸ್ ಮೇಲೆ ಏನು ಮಾಡುತ್ತಾರೆ? ಪ್ರತಿ ಬಾರಿಯೂ ಚಿಕ್ಕಮ್ಮ ಮೆಟ್ಟಿಲುಗಳ ಮೇಲೆ ಯಾರೋ ಮೇಲಕ್ಕೆ ಹೋಗದ ಹಾಗೆ ಅವರಿಗೆ ಬೆಂಗಾವಲಾಗಿ ನಿಲ್ಲುತ್ತಿದ್ದರು. ಆದ್ದರಿಂದ ನಾನು ಕುತೂಹಲದಿಂದ ಮೇಲಕ್ಕೆ ಏನು ನಡೆಯುತ್ತಿದೆ ಎಂದು ತಿಳಿಯಬೇಕೆಂದು ಅಂದುಕೊಂಡರೂ ಮೆಟ್ಟಿಲುಗಳ ಬಳಿ ಸುಳಿಯಲು ಕೂಡ ಆಗುತ್ತಿರಲಿಲ್ಲ. ಒಮ್ಮೊಮ್ಮೆ ನಾನು ಚಿಕ್ಕಮ್ಮಳ ಈ ವರ್ತನೆಯ ಬಗ್ಗೆ ಕೂಡ ಅಚ್ಚರಿಗೊಳ್ಳುತ್ತಿದ್ದೆ. ಇಷ್ಟೊಂದು ಸರಿ ರಾತ್ರಿಯಲ್ಲಿ ಕುವರಿ ಹುಡುಗಿಯರನ್ನು ಚಿಕ್ಕಮ್ಮ ಅನಾಯಾಸವಾಗಿ ಚಿಕ್ಕಪ್ಪನ ಬಳಿ ಕತ್ತಲೆಯಲ್ಲಿ ಒಂಟಿಯಾಗಿ ಹೇಗೆ ಬಿಡಲು ಸಾಧ್ಯ? ಆದರೆ ಇಂದು ಮಾತ್ರ ಚಿಕ್ಕಮ್ಮ ಎಲ್ಲಿಗೆ ಹೋಗಿದ್ದರೋ ಗೊತ್ತಿಲ್ಲ. ಈಗ ನಾನು ತುಂಬ ಸುಲಭವಾಗಿ ಮೆಟ್ಟಿಲುಗಳ ಬಳಿ ಬಂದು ತಲುಪಿದ್ದೆ. ನನ್ನ ಚಿಕ್ಕಪ್ಪ ಸ್ವಲ್ಪ ಹೊತ್ತಿನ ಮೊದಲೇ ಈಗಷ್ಟೇ ದೊಡ್ಡವಳಾದ ಕುವರಿ ಬಾಲಕಿ ಸೀತಾಳನ್ನು ಕರೆದುಕೊಂಡು ಟೆರೆಸ್ ಮೇಲಕ್ಕೆ ಹೋಗಿದ್ದರು. ಇದಾದ ಮೇಲೆ ಅವರು 2 ಗಂಟೆಯವರೆಗೂ ಕೆಳಕ್ಕೆ ಬರುತ್ತಿರಲಿಲ್ಲ. ಈ 2 ಗಂಟೆಯಲ್ಲಿ ಚಿಕ್ಕಪ್ಪ ಆ ಹುಡುಗಿಯೊಂದಿಗೆ ಏನು ಮಾಡುತ್ತಿದ್ದರು? ಮನೆಯ ಮೇಲೆ ಟೆರೆಸ್ನಲ್ಲಿ ಏನೇನು ನಡೆಯುತ್ತಿತ್ತು? ಇದೆಲ್ಲವನ್ನು ತಿಳಿದುಕೊಳ್ಳುವ ಕುತೂಹಲ ನನಗಿತ್ತು. ಹೇಳಬೇಕೆಂದರೆ ಚಿಕ್ಕಪ್ಪ ಜನರ ಕೂದಲನ್ನು ಕಟ್ ಮಾಡುವ ಕೆಲಸ ಮಾಡುತ್ತಿದ್ದರು. ಆದರೆ ಅವರು ಮಾಡುತ್ತಿರುವ ಕೆಲಸ ಮತ್ತು ಕೆಲಸ ಮಾಡುವ ರೀತಿಯನ್ನು ನೋಡಿದಾಗ ನಾನು ತುಂಬ ಹೈರಾಣಾಗುತ್ತಿದ್ದೆ. ಮತ್ತು ಚಿಕ್ಕಪ್ಪ ಕೇವಲ ದೊಡ್ಡವಳಾಗುವ ಹುಡುಗಿಯರ ಕೂದಲನ್ನೇ ಯಾಕೆ ಕಟ್ ಮಾಡುತ್ತಾರೆ ಎಂದು ನನಗೆ ತಿಳಿದುಕೊಳ್ಳುವ ಕುತೂಹಲವಿತ್ತು. ಅದು ಈ ಸರಿ ರಾತ್ರಿಯಲ್ಲಿ ಟೆರೆಸ್ ಮೇಲೆ ಒಬ್ಬಂಟಿಯಾಗಿ ಏಕೆ ಹೀಗೆ ಮಾಡುತ್ತಿದ್ದರು? ಸ್ವತಃ ಚಿಕ್ಕಮ್ಮ ಕೂಡ ಟೆರೆಸ್ ಮೇಲಕ್ಕೆ ಹೋಗುತ್ತಿರಲಿಲ್ಲ ಅಥವಾ ಹುಡುಗಿಯ ಮನೆಯವರಲ್ಲಿ ಯಾರೊಬ್ಬರನ್ನು ಕೂಡ ಹುಡುಗಿಯ ಜೊತೆ ಹೋಗಲು ಅವಕಾಶ ನೀಡುತ್ತಿರಲಿಲ್ಲ. ನಾನು ಅರ್ಧ ಮೆಟ್ಟಿಲುಗಳನ್ನು ಹತ್ತಿ ಮೇಲಕ್ಕೆ ಬಂದಿದ್ದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಚಿಕ್ಕಪ್ಪ ಸೀತಾಳೊಂದಿಗೆ ಏನು ಮಾಡುತ್ತಾರೆ ಎಂಬ ರಹಸ್ಯ ಹೊರಬಂದೇ ಬರುತ್ತದೆ ಎಂದು ಅಂದುಕೊಂಡು ನಿಧಾನವಾಗಿ ಮೆಟ್ಟಿಲುಗಳನ್ನು ಏರಬೇಕೆಂದುಕೊಂಡಾಗ ಹಿಂದಿನಿಂದ ಚಿಕ್ಕಮ್ಮಳ ಆಜ್ಞಾಭರಿತ ಗಡುಸಾದ ಧ್ವನಿ ಕೇಳಿಸಿತು. ತಕ್ಷಣ ನಾನು ಅಸಹಾಯಕಳಾಗಿ ಬೆಚ್ಚಿಬಿದ್ದೆ. ಯಾವಾಗಲೂ ಹೆದರಿಕೆಯಿಂದಲೇ ನಿಧಾನ ಸ್ವರದಲ್ಲಿ ಮಾತನಾಡುವ ಚಿಕ್ಕಮ್ಮ ಮೊದಲ ಬಾರಿಗೆ ಈ ರೀತಿ ಗಡುಸಾದ ಧ್ವನಿಯಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿದ್ದೆ. ಆ ಧ್ವನಿಯನ್ನು ಕೇಳಿ ಒಂದು ಕ್ಷಣ ನನ್ನ ಜೀವವೇ ಹೋದಂತಾಯಿತು. ನಾನು ಹಿಂದೆ ತಿರುಗುವಷ್ಟರಲ್ಲಿ ಚಿಕ್ಕಮ್ಮ ನನ್ನ ಹತ್ತಿರ ಬಂದಿದ್ದಳು. ಸಿಟ್ಟಿನಿಂದ ನನ್ನ ಕೈಯನ್ನು ಹಿಡಿದು ಕೆಳಕ್ಕೆ ಕರೆದುಕೊಂಡು ಬಂದಳು. ಅವಳು ಸಿಟ್ಟಿನಿಂದ ನೋಡುವ ನೋಟ ಹೇಗಿತ್ತೆಂದರೆ ನನ್ನನ್ನು ಹಾಗೆ ತಿಂದು ಬಿಡುವಂತೆ ಸಿಟ್ಟಿನಿಂದ ನೋಡುತ್ತಿದ್ದಳು. ಸಿಟ್ಟಿನಿಂದ ಅವಳು ನನ್ನ ಭುಜವನ್ನು ಗಟ್ಟಿಯಾಗಿ ಹಿಡಿದು ಅಲ್ಲಾಡಿಸುತ್ತಾ, ಮೇಲಕ್ಕೆ ಏಕೆ ಹೋಗುತ್ತಿದ್ದೆ ಎಂದು ಕೇಳುತ್ತಿದ್ದಳು. ಆಗ ನಾನು ಏನು ಹೇಳಬೇಕೆಂದು ತೋಚದೆ ಬಡಬಡಿಸುತ್ತಾ ಚಿಕ್ಕಮ್ಮಳಿಗೆ ಹೇಳಿದೆ, ನನಗೆ ಒಬ್ಬಳಿಗೆ ಹೆದರಿಕೆಯಾಗುತ್ತಿತ್ತು. ಆದ್ದರಿಂದ ನಾನು ಚಾವಣಿಯ ಮೇಲಕ್ಕೆ ಹೋಗುತ್ತಿದ್ದೆ. ನನ್ನ ಮಾತು ಕೇಳಿ ಚಿಕ್ಕಮ್ಮ ಒಮ್ಮೆಲೆ ಜೋರಾಗಿ ನನ್ನ ಕೆನ್ನೆಗೆ ಬಾರಿಸಿದರು ಮತ್ತು ಹೇಳಿದರು, ಏನು ನಿನಗೆ ಗೊತ್ತಿಲ್ಲವೇ? ಇಂದು ಸೀತಾ ತನ್ನ ಕೂದಲನ್ನು ಕತ್ತರಿಸಲು ಇಲ್ಲಿಗೆ ಬಂದಿದ್ದಾಳೆ. ಆದಾಗ್ಯೂ ನೀನು ಚಾವಣಿಯ ಮೇಲಕ್ಕೆ ಹೋಗಬೇಕೆಂದು ಏಕೆ ಅಂದುಕೊಂಡೆ? ನೀನು ನಿನ್ನ ಚಿಕ್ಕಪ್ಪನ ಕೆಲಸವನ್ನು ಬಂದ್ ಮಾಡಿಸಬೇಕೆಂದುಕೊಂಡಿದ್ದೀಯೇನು?
ನಿನಗೆ ಗೊತ್ತಿಲ್ಲವೇ? ನಿನ್ನನ್ನು ನಿನ್ನ ಅಮ್ಮನನ್ನು ನಿನ್ನ ಚಿಕ್ಕಪ್ಪನೇ ಸಾಕಿ ಸಲಹುತ್ತಿದ್ದಾನೆ ಅಲ್ಲವೇ? ನಿನ್ನ ತಂದೆಯ ಮರಣದ ನಂತರ ನಿನ್ನ ಚಿಕ್ಕಪ್ಪನೇ ನಿಮ್ಮ ಜವಾಬ್ದಾರಿಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡಿದ್ದಾರೆ. ಆದರೆ ನೀನೊಬ್ಬಳು ಇದ್ದೀಯಾ, ನೀನು ಅವರ ಕೆಲಸದ ಹಿಂದೆ ಬಿದ್ದಿದ್ದೀಯಾ. ನಿನ್ನ ಚಿಕ್ಕಪ್ಪ ಕೆಲಸ ಮಾಡುವಾಗ ಯಾರು ಮಧ್ಯದಲ್ಲಿ ಬಂದು ತೊಂದರೆ ನೀಡುವುದು ಅವರಿಗೆ ಇಷ್ಟವಿಲ್ಲ. ನಾನು ಕೂಡ ಅಲ್ಲಿಗೆ ಹೋಗುವಂತಿಲ್ಲ. ಆದ್ದರಿಂದಲೇ ನಾನು ಅವರು ಕೆಲಸ ಮಾಡುವಾಗ ಮೇಲಕ್ಕೆ ಹೋಗುವ ಪ್ರಯತ್ನ ಮಾಡುವುದಿಲ್ಲ. ಕೆಳಕ್ಕೆ ಮೆಟ್ಟಿಲುಗಳ ಬಳಿ ನಿಂತುಕೊಳ್ಳುತ್ತೇನೆ. ನೀನು ಕೂಡ ಮಧ್ಯರಾತ್ರಿಯಲ್ಲಿ ಛಾವಣಿಯ ಮೇಲೆ ಹೋಗದಿದ್ದರೆ ಒಳ್ಳೆಯದು. ಈ ರೀತಿಯಲ್ಲಿ ನನ್ನ ಕಣ್ಣಿಗೆ ಯಾವತ್ತೂ ಬೀಳಬೇಡ. ಇಲ್ಲಾಂದರೆ ನನ್ನಷ್ಟು ಕೆಟ್ಟವರು ಯಾರೂ ಇರುವುದಿಲ್ಲ. ಮತ್ತೆ ನಾನು ನಿನ್ನ ಚಿಕ್ಕಪ್ಪನಿಗೆ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡುತ್ತೇನೆ. ಚಿಕ್ಕಮ್ಮಳ ಮಾತು ಕೇಳಿ ನಾನು ತುಂಬ ಹೆದರಿ ಹೋದೆ. ಏಕೆಂದರೆ ಚಿಕ್ಕಪ್ಪನೆಂದರೆ ನನಗೆ ಮೊದಲಿನಿಂದಲೂ ತುಂಬ ಹೆದರಿಕೆ. ಮತ್ತು ಅವರು ಮಾಡುವ ಇಂಥ ಚಿತ್ರ ವಿಚಿತ್ರ ಕೆಲಸಗಳ ಬಗ್ಗೆಯೂ ಕೂಡ ನಾನು ತುಂಬ ಚಿಂತಿತಳಾಗಿರುತ್ತಿದ್ದೆ. ಹೀಗಿರುವಾಗ ಚಿಕ್ಕಮ್ಮ ನನ್ನ ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿದರೆ ಆನಂತರ ನನಗೆ ಇನ್ನೂ ತೊಂದರೆ ಆಗಬಹುದು. ತಕ್ಷಣ ನಾನು ಚಿಕ್ಕಮ್ಮನಲ್ಲಿ ಕ್ಷಮೆಯನ್ನು ಕೇಳಿದೆ ಮತ್ತು ಹೇಳಿದೆ, ಇಂದಿನಿಂದ ನಾನು ಈ ರೀತಿ ತಪ್ಪು ಮಾಡುವುದಿಲ್ಲ ಎಂದಾಗ ಚಿಕ್ಕಮ್ಮ ನನಗೆ ಮೃದುವಾಗಿ ಹೇಳಿದರು, ಹೋಗು, ನಿನ್ನ ಕೋಣೆಯಲ್ಲಿ ಹೋಗಿ ಮಲಗಿಕೋ ಎಂದಾಗ ನಾನು ಇದೇ ಅವಕಾಶವೆಂದು ತಿಳಿದು ತಕ್ಷಣ ನನ್ನ ಕೋಣೆಗೆ ಓಡಿ ಹೋದೆ. ಕೋಣೆಗೆ ಬಂದ ಮೇಲೂ ನಾನು ಯೋಚಿಸತೊಡಗಿದೆ. ಅಷ್ಟಕ್ಕೂ ಚಿಕ್ಕಪ್ಪ ಕೂದಲನ್ನು ಕತ್ತರಿಸುವಾಗ ಇಷ್ಟೊಂದು ಶಾಂತತೆ ಏಕಿರಬೇಕು? ಅದು ಮಧ್ಯರಾತ್ರಿ ಏಕಾಗಬೇಕು? ಮತ್ತು ಅವರು ಮೂರನೆಯವರು ಅಲ್ಲಿ ಹಾಜರಿರುವುದನ್ನು ಏಕೆ ವಿರೋಧಿಸುತ್ತಿದ್ದರು? ಆದರೆ ಮತ್ತೊಂದು ಕಡೆ ಹಳ್ಳಿಯ ಇನ್ನೊಬ್ಬರು ಕೂದಲು ಕತ್ತರಿಸುವಾಗ ಹಳ್ಳಿಯ ಕಟ್ಟೆಯ ಬಳಿ ರಸ್ತೆ ಬದಿ ಎಲ್ಲರ ಕ್ಷಮಕ್ಷಮದಲ್ಲಿ ಕುರ್ಚಿಯನ್ನು ಇಟ್ಟು ಕೂದಲು ಕತ್ತರಿಸುತ್ತಿದ್ದನು. ಆತನು ಹಳ್ಳಿಯವರ ಮುಂದೆಯೇ ಎಲ್ಲರ ಕೂದಲನ್ನು ಕತ್ತರಿಸುತ್ತಿದ್ದನು. ಅವನಿಗೆ ಈ ರೀತಿಯ ಮೌನ, ಏಕಾಂತತೆಯ ಅವಶ್ಯಕತೆ ಇರಲಿಲ್ಲ. ಅಥವಾ ಯಾರಾದರೂ ಬಂದು ಹೋಗುವುದರಿಂದ ಅವನಿಗೆ ಯಾವುದೇ ತೊಂದರೆಯಾಗುತ್ತಿರಲಿಲ್ಲ. ಆದರೆ ನನ್ನ ಚಿಕ್ಕಪ್ಪನಂತೂ ಬೇರೆ ರೀತಿಯ ಕೂದಲು ಕತ್ತರಿಸುವ ವ್ಯಕ್ತಿಯಾಗಿದ್ದನು. ಬೇರೆ ಚಿಕ್ಕಪ್ಪಂದಿರು ತಮ್ಮ ಅಣ್ಣನ ಮಗಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಆದರೆ ನನ್ನ ಚಿಕ್ಕಪ್ಪ ಕೇವಲ ನನ್ನ ಮೇಲೆ ಕಟ್ಟುಪಾಡುಗಳನ್ನು ವಿಧಿಸಿದ್ದರು. ಪ್ರತಿ ಮಾತಿಗೂ ಒಂದೇ ಮಾತನ್ನು ಹೇಳುತ್ತಿದ್ದರು. ಈಗ ನಿನ್ನ ತಂದೆ ಇಲ್ಲ ಎಂದ ಮೇಲೆ ನಾನೇ ನಿನ್ನನ್ನು ಜವಾಬ್ದಾರಿಯಿಂದ ನೋಡಿಕೊಳ್ಳಬೇಕು. ಕೇವಲ 12 ವರ್ಷದವಳಾಗಿದ್ದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ನನ್ನ ಚಿಕ್ಕಪ್ಪ ನನ್ನನ್ನು ಈ ರೀತಿ ನಾನು ಯುವತಿ ಎನ್ನುವ ಹಾಗೆ ಕಟ್ಟುಪಾಡಿನಿಂದ ಬಂಧಿಸಿದ್ದರು. ಅಥವಾ ನಾನು ಅವರ ಅನುಮತಿ ಇಲ್ಲದೆ ಮನೆಯಿಂದ ಹೊರಗೆ ಕಾಲಿಡುವ ಹಾಗೆ ಇರಲಿಲ್ಲ. ಯಾರ ಮನೆಗೂ ಕೂಡ ಹೋಗುವ ಹಾಗೆ ಇರಲಿಲ್ಲ. ನನ್ನನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು, ಕರೆದುಕೊಂಡು ಬರುವ ಕೆಲಸವನ್ನು ಸ್ವತಃ ಚಿಕ್ಕಪ್ಪನೇ ಮಾಡುತ್ತಿದ್ದರು. ಒಮ್ಮೊಮ್ಮೆ ನನಗೆ ಚಿಕ್ಕಪ್ಪನ ಮೇಲೆ ಎಷ್ಟೊಂದು ಕೋಪ ಬರುತ್ತಿತ್ತೆಂದರೆ ಹೇಗಾದರೂ ಮಾಡಿ ಇವರಿಂದ ತಪ್ಪಿಸಿಕೊಳ್ಳಬೇಕೆಂದು ನಾನು ಯೋಚಿಸುತ್ತಿದ್ದೆ. ಆದರೆ ನಾನು ಚಿಕ್ಕಪ್ಪನಿಂದ ತಪ್ಪಿಸಿಕೊಳ್ಳುವ ಹಾಗಿರಲಿಲ್ಲ. ಏಕೆಂದರೆ ಅವರ ಕೆಲಸವೇ ಹಾಗಿತ್ತು. ಅವರು ತಿಂಗಳಿಗೆ ಒಮ್ಮೆ ಮಾತ್ರ ಕೂದಲು ಕಟ್ ಮಾಡುವ ಕೆಲಸ ಮಾಡುತ್ತಿದ್ದರು. ಅದು ಕೂಡ ನಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ರಾತ್ರಿಯಲ್ಲಿ ಕಟ್ ಮಾಡುತ್ತಿದ್ದರು. ಉಳಿದ ಎಲ್ಲ ದಿನ ಮನೆಯಲ್ಲೇ ಇರುತ್ತಿದ್ದರು ಮತ್ತು ನನ್ನ ಮೇಲೆ ಒಂದು ಕಣ್ಣಿಟ್ಟಿರುತ್ತಿದ್ದರು. ನನ್ನಪ್ಪ ತುಂಬ ದಿನಗಳ ಹಿಂದೆಯೇ ನಮ್ಮನ್ನು ಅನಾಥರನ್ನಾಗಿ ಮಾಡಿ ಹೊರಟು ಹೋಗಿದ್ದರು. ಅದರಿಂದ ನನ್ನ ಜವಾಬ್ದಾರಿ ಚಿಕ್ಕಪ್ಪನ ಹೆಗಲಿಗೆ ಬಿದ್ದಿತ್ತು.
ಇದರಿಂದಾಗಿ ಚಿಕ್ಕಪ್ಪ ನನ್ನ ಮೇಲೆ ಪೂರ್ಣ ಹಕ್ಕನ್ನು ಚಲಾಯಿಸುತ್ತಿದ್ದರು. ಚಿಕ್ಕಪ್ಪನಿಗೆ ಮದುವೆಯಾಗಿತ್ತು. ಅವರು ಮದುವೆಯಾಗಿ 5 ವರ್ಷಗಳು ಕಳೆದಿತ್ತು. ಚಿಕ್ಕಮ್ಮನ ಜೊತೆ ಇರುತ್ತಿದ್ದರು. ಆದರೆ ಯಾಕೋ ಗೊತ್ತಿಲ್ಲ, ಯಾವಾಗಲೂ ಅವಳು ಹೆದರಿಕೊಂಡೇ ಇರುತ್ತಿದ್ದಳು. ಅವರಿಗೆ ಯಾವುದೋ ಒಂದು ಮಾತಿನ ಬಗ್ಗೆ ಹೆದರಿಕೆ ಇದ್ದಂತೆ ತೋರುತ್ತಿತ್ತು. ಮತ್ತೊಂದು ಕಡೆ ನನ್ನ ಅಮ್ಮ ಯಾವಾಗಲೂ ನಗುತ್ತಾ ಜಾಲಿಯಾಗಿ ಮಾತನಾಡಿಕೊಂಡು ಇರುತ್ತಿದ್ದರು. ಆದರೆ ಚಿಕ್ಕಪ್ಪನೊಂದಿಗೆ ಯಾವಾಗಲೂ ನಾರ್ಮಲ್ ಆಗಿ ಇರುತ್ತಿದ್ದರು. ಅವರಿಗೆ ಚಿಕ್ಕಪ್ಪನೆಂದರೆ ಹೆದರಿಕೆ ಇರಲಿಲ್ಲ. ಚಿಕ್ಕಪ್ಪನನ್ನು ಕಂಡರೆ ಹೆದರಿ ದೂರ ಓಡಿ ಹೋಗುತ್ತಿರಲಿಲ್ಲ. ಆದರೆ ಚಿಕ್ಕಮ್ಮ ಚಿಕ್ಕಪ್ಪ ಮುಂದೆ ಬಂದನೆಂದರೆ ಹೆದರಿ ನಡುಗುತ್ತಿದ್ದಳು. ಚಿಕ್ಕಪ್ಪನೊಂದಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತು ಕೂಡ ಆಡುತ್ತಿರಲಿಲ್ಲ. ಸುಮ್ಮನೆ ಚಿಕ್ಕಪ್ಪನ ಎಲ್ಲ ಆದೇಶಗಳನ್ನು ತಲೆಬಾಗಿಸಿಕೊಂಡು ಪಾಲಿಸುತ್ತಿದ್ದಳು. ಬಹುಶಃ ಅವರು ಹೀಗೆ ಮಾಡಲು ಮದುವೆಯಾಗಿ 5 ವರ್ಷವಾದರೂ ಅವರಿಗೆ ಮಕ್ಕಳಾಗಿರಲಿಲ್ಲ ಎಂಬ ಕಾರಣ ಕೂಡ ಇರಬಹುದು. ಅವರಿಗೆ ಚಿಕ್ಕಪ್ಪನಿಗೆ ಒಂದು ಮಗುವನ್ನು ಕೊಡಲು ಇಲ್ಲಿಯವರೆಗೆ ಸಾಧ್ಯವಾಗಿರಲಿಲ್ಲ. ಯಾವಾಗಲೂ ಚಿಕ್ಕಪ್ಪ ನನ್ನ ಮೇಲೆ ಒಂದು ಕಣ್ಣಿಟ್ಟಿರುತ್ತಿದ್ದರು. ಇದರಿಂದಾಗಿ ನನ್ನ ಬಾಲ್ಯ ದೊಡ್ಡ ಹುಡುಗಿಯರಂತೆ ಕಟ್ಟುನಿಟ್ಟಾಗಿ ಕಳೆಯುತ್ತಿತ್ತು. ಆದರೆ ನನಗೆ ಸ್ವಲ್ಪ ತಿಳುವಳಿಕೆ ಬರುತ್ತಿದ್ದಂತೆ ನನ್ನ ಚಿಕ್ಕಪ್ಪ ಏನು ಕೆಲಸ ಮಾಡುತ್ತಿದ್ದಾರೆ ಎಂದು ತಿಳಿದು ನಾನು ತುಂಬ ಅಚ್ಚರಿಗೊಂಡೆ. ಏಕೆಂದರೆ ಚಿಕ್ಕಪ್ಪ ಗಂಡಸಾಗಿಯೂ ಗಂಡಸರ ಕೂದಲನ್ನು ಕತ್ತರಿಸುತ್ತಿರಲಿಲ್ಲ. ಅವರು ಹುಡುಗಿಯರ ಕೂದಲನ್ನು ಕತ್ತರಿಸುತ್ತಿದ್ದರು. ಅದು ಯಾವ ಹುಡುಗಿ ದೊಡ್ಡವಳಾಗುತ್ತಾಳೋ ಅಂತಹ ಹುಡುಗಿಯ ಕೂದಲನ್ನು ಕತ್ತರಿಸುತ್ತಿದ್ದರು. ಇದು ನನ್ನನ್ನು ಹೈರಾಣಾಗಿಸಿತು. ನನ್ನೊಳಗೆ ಇದರ ಬಗ್ಗೆ ಒಂದು ಜಿಜ್ಞಾಸೆ ಮೂಡಿತ್ತು. ನನ್ನ ಚಿಕ್ಕಪ್ಪ ಹೀಗೇಕೆ ಮಾಡುತ್ತಾರೆ? ಎಂದಾದರೂ ಒಮ್ಮೆ ನಾನು ಚಿಕ್ಕಪ್ಪ ಹುಡುಗಿಯರ ಕೂದಲನ್ನು ಕತ್ತರಿಸುವುದನ್ನು ನೋಡಲೇಬೇಕು. ಆದರೆ ಚಿಕ್ಕಪ್ಪನ ಕೂದಲು ಕತ್ತರಿಸುವ ರೀತಿ ಬೇರೆಯೇ ಆಗಿತ್ತು. ಅವರು ಮಧ್ಯರಾತ್ರಿಯಲ್ಲಿ ಕುಮಾರಿ ಹುಡುಗಿಯರನ್ನು ಮನೆಗೆ ಕರೆಸುತ್ತಿದ್ದರು. ಚಾವಣಿಯ ಮೇಲೆ ಕರೆದುಕೊಂಡು ಹೋಗಿ ಆಕೆಯ ಕೂದಲು ಕಟ್ ಮಾಡುತ್ತಿದ್ದರು. ನಮ್ಮ ಹಳ್ಳಿಯಲ್ಲಿ ಒಂದು ಪ್ರತೀತಿ ಇತ್ತು. ಚಿಕ್ಕಪ್ಪ ಯಾವ ಹುಡುಗಿಯರ ಕೂದಲನ್ನು ಕಟ್ ಮಾಡುತ್ತಾರೋ ಅವರು ಇನ್ನೂ ಹೆಚ್ಚು ಸುಂದರವಾಗಿ ಸ್ಫುರದ್ರೂಪಿಯಾಗಿ ಕಾಣುತ್ತಿದ್ದರು ಮತ್ತು ಅವರಿಗೆ ಅದೃಷ್ಟ ಬರುತ್ತಿತ್ತು. ಅಂದರೆ ಅಂಥ ಹುಡುಗಿಯರ ಮದುವೆಯು ಒಳ್ಳೆಯ ಶ್ರೀಮಂತ ಮನೆತನದೊಂದಿಗೆ ಒಳ್ಳೆಯ ಹುಡುಗನೊಂದಿಗೆ ನಡೆಯುತ್ತಿತ್ತು. ಆದ್ದರಿಂದ ತುಂಬ ಖುಷಿಯಿಂದ ತಮ್ಮ ಪ್ರಾಯಕ್ಕೆ ಬಂದ ಹುಡುಗಿಯರನ್ನು ಚಿಕ್ಕಪ್ಪನ ಬಳಿ ಕಳುಹಿಸುತ್ತಿದ್ದರು. ಅವರ ಮಕ್ಕಳ ಅದೃಷ್ಟವೂ ಕೂಡ ಕುಲಾಯಿಸಲಿ ಎಂಬುದೇ ಅವರ ಬಯಕೆಯಾಗಿತ್ತು. ಆದರೆ ಈ ವಿಷಯ ನಾನು ಅಂದುಕೊಂಡಿದ್ದಕ್ಕಿಂತಲೂ ಬೇರೆ ರೀತಿಯದಾಗಿತ್ತು. ಚಿಕ್ಕಪ್ಪ ಒಂದು ಹುಡುಗಿಯ ಕೂದಲನ್ನು ಕಟ್ ಮಾಡುವುದರಿಂದ ಅವರ ಅದೃಷ್ಟ ಹೇಗೆ ಕುಲಾಯಿಸುತ್ತದೆ? ಹಲವಾರು ಬಾರಿ ನಾನು ಇದರ ರಹಸ್ಯವನ್ನು ಅರಿಯಲು ತುಂಬ ಪ್ರಯತ್ನಪಟ್ಟೆ. ಆದರೆ ಯಾವಾಗ ಚಿಕ್ಕಪ್ಪ ಹುಡುಗಿಯರ ಕೂದಲು ಕಟ್ ಮಾಡಲು ಅವರನ್ನು ಮೇಲಕ್ಕೆ ಕರೆದುಕೊಂಡು ಹೋಗುತ್ತಾರೋ ಆಗ ಚಿಕ್ಕಮ್ಮ ತಕ್ಷಣ ಮೆಟ್ಟಿಲುಗಳ ಬಳಿ ಕಾವಲು ಕಾಯಲು ಶುರುವಿಟ್ಟುಕೊಳ್ಳುತ್ತಾರೆ. ಯಾರಿಗೂ ಚಾವಣಿಯ ಮೇಲೆ ಹೋಗಲು ಬಿಡುವುದಿಲ್ಲ. ನನ್ನ ಗೆಳತಿ ಪ್ರಿಯಾ ಕುಮಾರಿಯಾದಾಗಲೂ ಕೂಡ ಹಳ್ಳಿಯ ಬೇರೆ ಹುಡುಗಿಯರಂತೆ ಅವಳನ್ನು ಕೂಡ ಚಿಕ್ಕಪ್ಪನ ಬಳಿ ಕರೆದುಕೊಂಡು ಬಂದರು. ನಾಳೆ ಬೆಳಿಗ್ಗೆ ಪ್ರಿಯಾಳಲ್ಲಿ ಎಲ್ಲವನ್ನೂ ಕೇಳಿ ತಿಳಿದುಕೊಳ್ಳಬಹುದು ಎಂದು ನಾನು ತುಂಬ ಖುಷಿಯಾದೆ. ಮಾರನೇ ದಿನ ಅವಳು ಶಾಲೆಗೆ ಬಂದಾಗ ತುಂಬ ಗಂಭೀರವಾಗಿದ್ದಳು. ನನ್ನ ಯಾವುದೇ ಪ್ರಶ್ನೆಗೆ ಅವಳು ಯಾವುದೇ ಉತ್ತರ ನೀಡಲಿಲ್ಲ. ಬದಲಾಗಿ ಅವಳು ಇಡೀ ದಿನ ಗರಬಡಿದವಳಂತೆ ಕ್ಲಾಸ್ನಲ್ಲಿ ಕುಳಿತುಕೊಂಡಿದ್ದಳು. ಇಷ್ಟೊಂದು ಚೂಟಿಯಾಗಿ ನಗು ನಗುತ್ತಾ ಮಾತನಾಡುತ್ತಿರುವ, ಓಡಾಡುತ್ತಿರುವ ಪ್ರಿಯಾಳಿಗೆ ಏನಾಯಿತು? ಮನೆಗೆ ಬಂದು ಇದೇ ಮಾತನ್ನು ಅಮ್ಮನಲ್ಲೂ ಕೂಡ ಹೇಳಿದೆ. ಆಗ ಅಮ್ಮ ನಕ್ಕು ಹೇಳಿದಳು, ಪೆದ್ದು ಹುಡುಗಿ, ಅವಳು ಈಗ ದೊಡ್ಡವಳಾಗಿದ್ದಾಳೆ ಮತ್ತು ಹೀಗಾದಾಗ ಅವರಲ್ಲಿ ತುಂಬ ಬದಲಾವಣೆಗಳು ಕಂಡುಬರುತ್ತವೆ. ಬಹುಶಃ ಅವಳು ತನ್ನ ಅಮ್ಮ ಹೇಳಿದಂತೆ ಸುಮ್ಮನೆ ಕುಳಿತುಕೊಂಡಿರಬೇಕು. ಈಗಂತೂ ಅವಳ ತಲೆಯ ಮೇಲೆ ಕೂದಲುಗಳು ಸಹ ಇಲ್ಲ. ಆದ್ದರಿಂದಲೇ ಅವಳಿಗೆ ಒಂದು ರೀತಿಯ ಇರಿಸು ಮುರುಸಾಗಿರಬೇಕು.
ಅಮ್ಮನ ಮಾತು ನನಗೆ ಸ್ವಲ್ಪ ಸಮಾಧಾನ ತಂದಿತ್ತು. 13 ವರ್ಷದ ಪ್ರಿಯಾ ತುಂಬ ವಿಚಿತ್ರವಾಗಿರುವಂತೆ ತೋರುತ್ತಿದ್ದಳು ಮತ್ತು ಕ್ಲಾಸಿನ ಎಲ್ಲ ಮಕ್ಕಳು ಅವಳನ್ನು ಚುಡಾಯಿಸುತ್ತಿದ್ದರು. ನಾಚಿಕೆಯಿಂದಾಗಿ ಅವಳು ಸುಮ್ಮನಾಗಿರುತ್ತಿದ್ದಳು. ಆದರೆ ನನಗೇನು ಗೊತ್ತಿತ್ತು, ಅವಳ ಈ ಮೌನದ ಹಿಂದೆ ಯಾವುದೋ ಒಂದು ದೊಡ್ಡ ರಹಸ್ಯ ಅಡಗಿದೆ ಎಂದು ಅರಿವಾಗಲು ನನಗೆ ತುಂಬ ಸಮಯ ಬೇಕಾಯಿತು. ಹೀಗೆ ಸಮಯ ಕಳೆಯತೊಡಗಿತ್ತು. ನಾನು ಕೂಡ ಕದ್ದು ಮುಚ್ಚಿ ಹಲವಾರು ಬಾರಿ ಚಾವಣಿಗೆ ಹೋಗಿ ಕೂದಲು ಕಟ್ ಮಾಡುವುದನ್ನು ನೋಡಲು ಪ್ರಯತ್ನಿಸಿದೆ. ಆದರೆ ಪ್ರತಿ ಬಾರಿಯೂ ಚಿಕ್ಕಮ್ಮ ನನಗೆ ಅಡ್ಡವಾಗಿ ಬರುತ್ತಿದ್ದಳು ಅಥವಾ ಅಮ್ಮನೇ ನನಗೆ ಬೈದು ಕೋಣೆಯಲ್ಲಿ ಕೂಡಿ ಹಾಕುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ನಿನ್ನ ಚಿಕ್ಕಪ್ಪನ ಕೆಲಸದ ವಿಷಯದಲ್ಲಿ ನೀನು ತಲೆ ಹಾಕಬೇಡ. ನಮಗೆ ಏನಿದ್ದರೂ ಈಗ ಅವರೇ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನಿನ್ನ ತಂದೆಯ ಮರಣದ ನಂತರ ಅವರೇ ನಮ್ಮನ್ನು ಸಾಕಿ ಸಲುಹಿದ್ದಾರೆ. ಅವರು ಒಂದು ವೇಳೆ ಒಂದೆರಡು ಮಾತನ್ನು ಹೇಳಿದರೂ ಕೂಡ ಸಹಿಸಿಕೊಂಡಿರು. ಏಕೆಂದರೆ ಅವರು ನಮ್ಮ ಒಳ್ಳೆಯದನ್ನು ಬಯಸುತ್ತಾರೆ. ಮೊದಮೊದಲು ಅಮ್ಮನ ಈ ಮಾತುಗಳು ನನಗೆ ಅರ್ಥವಾಗುತ್ತಿರಲಿಲ್ಲ. ಆನಂತರ ಕ್ರಮೇಣ ನನಗೂ ಕೂಡ ಅರ್ಥವಾಯಿತು. ಅಮ್ಮ ಒಬ್ಬ ವಿಧವೆ ಮಹಿಳೆಯಾಗಿದ್ದಳು. ನಮ್ಮ ಹಿಂದೆ ಮುಂದೆ ಯಾರೂ ಇರಲಿಲ್ಲ. ಅಜ್ಜ ಅಜ್ಜಿ ಕೂಡ ಮರಣ ಹೊಂದಿದ್ದರು. ಮಾಮ ಅವರು ಕೂಡ ಬೇರೆ ಹಳ್ಳಿಯಲ್ಲಿ ವಾಸವಿದ್ದರು. ಅವರು ಎಂದಿಗೂ ನಮ್ಮನ್ನು ವಿಚಾರಿಸಲು ಇಲ್ಲಿಗೆ ಬರಲಿಲ್ಲ. ಹೀಗಿರುವಾಗ ನಮಗೆ ಚಿಕ್ಕಪ್ಪ ಒಬ್ಬರೇ ಆಸರೆಯಾಗಿದ್ದರು. ಎಲ್ಲಿಯವರೆಗೆ ಎಂದರೆ ಅವರ ಮದುವೆಯಾದ ಮೇಲೂ ಕೂಡ ಅಮ್ಮನನ್ನು ಮತ್ತು ನನ್ನನ್ನು ಚೆನ್ನಾಗಿ ನೋಡಿಕೊಂಡರು. ಮದುವೆಯಾದ ಮೇಲಂತೂ ಮೊದಲಿಗಿಂತಲೂ ಚೆನ್ನಾಗಿ ನಮ್ಮನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಚಿಕ್ಕಮ್ಮನಿಗೂ ಕೂಡ ನಾವು ಅವರ ಜೊತೆ ಇರುವುದರಿಂದ ಯಾವುದೇ ಅಭ್ಯಂತರವಿರಲಿಲ್ಲ. ಇದೇ ಕಾರಣಕ್ಕಾಗಿ ಅಮ್ಮ ಅವರಿಬ್ಬರು ಗಂಡ ಹೆಂಡತಿಯರನ್ನು ತಮ್ಮ ತಲೆ ಮೇಲೆ ಕೂರಿಸಿಕೊಂಡು ಹಾಡಿ ಹೊಗಳುತ್ತಿದ್ದರು. ಚಿಕ್ಕಪ್ಪನಿಗೆ ತುಂಬ ಮರ್ಯಾದೆ ನೀಡುತ್ತಿದ್ದರು. ಚಿಕ್ಕಪ್ಪ ತುಂಬ ಮೃದು ಸ್ವಭಾವದ ವ್ಯಕ್ತಿಯಾಗಿದ್ದರು. ಆದರೆ ನನಗೆ ಮಾತ್ರ ಅವರು ಚೆನ್ನಾಗಿ ಬೈದು ಬುದ್ಧಿ ಹೇಳುತ್ತಿದ್ದರು. ಆದರೆ ಅಮ್ಮನ ಪ್ರಕಾರ ಅವರ ಬೈಗುಳದಲ್ಲೂ ಕೂಡ ಪ್ರೀತಿ ಅಡಗಿದೆ ಎಂದು ಹೇಳುತ್ತಿದ್ದರು. ಅವರಿಗೆ ಮಕ್ಕಳಿಲ್ಲ, ಆದ್ದರಿಂದ ನನ್ನನ್ನು ಮಗಳಾಗಿ ಸ್ವೀಕರಿಸಿ ತೃಪ್ತಿ ಪಡುತ್ತಿದ್ದಾರೆ ಎಂದು ಅಮ್ಮ ಹೇಳುತ್ತಿದ್ದರು. ನಾನು ಕೂಡ ಇದರ ಬಗ್ಗೆ ಯೋಚಿಸಿದಾಗ ಇದು ಸತ್ಯವೆಂದು ನನಗೂ ಅರಿವಾಯಿತು. ಒಂದು ವೇಳೆ ಚಿಕ್ಕಪ್ಪ ನಮಗೆ ಆಸರೆ ಆಗದಿದ್ದರೆ ನಾವಿಬ್ಬರು ಅಮ್ಮ ಮಗಳು ಹಳ್ಳಿಯಲ್ಲಿ ದಿಕ್ಕಿಲ್ಲದವರಂತೆ ತುಂಬ ಕಷ್ಟಪಟ್ಟು ಬದುಕಬೇಕಿತ್ತು. ಚಿಕ್ಕಪ್ಪನ ಕೆಲಸ ಮೊದಲಿನಂತೆ ನಡೆಯುತ್ತಿತ್ತು. ಒಮ್ಮೊಮ್ಮೆ ಪ್ರತಿ ತಿಂಗಳು ಕೆಲಸ ಸಿಕ್ಕರೆ ಮತ್ತೊಮ್ಮೆ ಒಂದೂವರೆ ತಿಂಗಳಿಗೊಮ್ಮೆ ಯಾವಾಗ ಹುಡುಗಿಯರು ದೊಡ್ಡವರಾಗುತ್ತಿದ್ದರೋ ಆಗ ಅವರಿಗೆ ಕೆಲಸ ಸಿಗುತ್ತಿತ್ತು. ಯಾವುದಾದರೂ ಹುಡುಗಿ ದೊಡ್ಡವಳಾಗಿ ನಮ್ಮ ಮನೆಗೆ ಬರುತ್ತಿದ್ದಳು. ಮೌನವಾಗಿ ಚಿಕ್ಕಪ್ಪನ ಜೊತೆ ಮೇಲ್ಛಾವಣಿಗೆ ಹೋಗಿ 2 ಗಂಟೆಯ ನಂತರ ಮರಳಿ ಬರುತ್ತಿದ್ದಳು. ಅಲ್ಲಿಯವರೆಗೆ ಚಿಕ್ಕಮ್ಮ ಮೆಟ್ಟಿಲುಗಳ ಬಳಿಯೇ ನಿಂತು ಕಾವಲು ಕಾಯುತ್ತಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ಚಿಕ್ಕಪ್ಪ ಕೂಡ ಕೆಳಕ್ಕೆ ಬರುತ್ತಿದ್ದರು. ಅವರನ್ನು ನೋಡಿದರೆ ತುಂಬ ವಿಚಿತ್ರವೆನಿಸುತ್ತಿತ್ತು. ಅವರನ್ನು ನಾನು ಯಾವಾಗ ನೋಡಿದ್ದೇನೆಂದರೆ, ಒಂದು ರಾತ್ರಿ ನಾನು ಮಡಿಕೆಯ ನೀರು ಕುಡಿಯಲು ಅಂಗಳಕ್ಕೆ ಬಂದಾಗ ಚಿಕ್ಕಪ್ಪ ಮೆಟ್ಟಿಲುಗಳಿಂದ ಕೆಳಕ್ಕೆ ಇಳಿದು ಬರುತ್ತಿರುವುದನ್ನು ನೋಡಿದೆ. ಅವರು ತುಂಬ ಶ್ರಮದಾಯಕ ಕೆಲಸ ಮಾಡಿ ಸುಸ್ತಾಗಿ ಇಳಿದು ಬರುವಂತೆ ಕಾಣುತ್ತಿದ್ದರು ಮತ್ತು ಮರಳಿ ಬರುವಾಗ ಅವರ ಬಟ್ಟೆ ಕೂಡ ಬದಲಾಗಿತ್ತು. ಅವರು ನಡುಗುತ್ತಾ ಮೆಟ್ಟಿಲುಗಳನ್ನು ಇಳಿಯುತ್ತಾ ಬರುತ್ತಿದ್ದರು. ನನಗೆ ಮತ್ತೊಂದು ನೆನಪಾಯಿತು. ಯಾವಾಗ ಚಿಕ್ಕಪ್ಪ ಹುಡುಗಿಯರ ಕೂದಲನ್ನು ಕತ್ತರಿಸುತ್ತಾರೋ ಮಾರನೇ ದಿನವಿಡೀ ಅವರು ಕೋಣೆಯಲ್ಲಿ ಒಬ್ಬರೇ ಮಲಗಿರುತ್ತಿದ್ದರು. ಚಿಕ್ಕಮ್ಮನಿಗೂ ಕೂಡ ಕೋಣೆಯೊಳಗೆ ಹೋಗಲು ಅನುಮತಿ ನೀಡುತ್ತಿರಲಿಲ್ಲ. 2 ಗಂಟೆ ಕೂದಲನ್ನು ಕತ್ತರಿಸಿದರೆ ಚಿಕ್ಕಪ್ಪ ಏಕೆ ಇಷ್ಟೊಂದು ಸುಸ್ತಾಗುತ್ತಿದ್ದರು? ಕೆಳಗೆ ಬಂದವರೇ ಚಿಕ್ಕಪ್ಪ ತಮ್ಮ ಕೋಣೆಗೆ ಹೋಗಿ ಮಲಗಿಕೊಂಡರು. ಬೆಳಿಗ್ಗೆ ಎದ್ದು ನೋಡಿದಾಗ ಎಂದಿನಂತೆಯೇ ಚಿಕ್ಕಮ್ಮ ಕೋಣೆಯ ಹೊರಗೆ ಇದ್ದರು.
ನನಗೆ ಅಂದು ಶಾಲೆಗೆ ರಜೆ ಇತ್ತು. ಚಿಕ್ಕಪ್ಪನಿಗೆ ಇಂದು ನನ್ನನ್ನು ಶಾಲೆಗೆ ಕರೆದುಕೊಂಡು ಹೋಗುವ ಕೆಲಸವೂ ಕೂಡ ಇರಲಿಲ್ಲ. ನಂತರ ನಾನು ಯಾವುದೋ ಕೆಲಸಕ್ಕಾಗಿ ಅಡುಗೆ ಕೋಣೆಗೆ ಬಂದಾಗ ಚಿಕ್ಕಮ್ಮ ಸೆರಗು ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನಾನು ನೋಡಿದೆ. ನಾನು ತಕ್ಷಣ ಚಿಕ್ಕಮ್ಮನ ಬಳಿ ಓಡಿ ಬಂದು, ಏನಾಯಿತು ಚಿಕ್ಕಮ್ಮ, ಏಕೆ ಅಳುತ್ತಿದ್ದೀರಿ ಎಂದು ಕೇಳಿದಾಗ ಚಿಕ್ಕಮ್ಮ ತನ್ನ ಸೆರಗಿನಿಂದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದಳು, ಅಯ್ಯೋ ಹುಚ್ಚಿ, ನಾನೆಲ್ಲಿ ಅಳುತ್ತಿದ್ದೇನೆ, ನಿನಗೇನು ಬೇಕು ಹೇಳು. ಅಮ್ಮ ಕೂಡ ಮನೆಯಲ್ಲಿ ಇರಲಿಲ್ಲ. ನಾನು ನನ್ನ ಕಣ್ಣಾರೆ ನೋಡಿದ್ದೆ. ಇದನ್ನು ನೋಡಿ ನನಗೆ ತುಂಬ ದುಃಖವಾಯಿತು. ನಾನು ತುಂಬ ಚಿಂತೆಗೊಳಗಾದೆ. ಯಾವ ಕಾರಣಕ್ಕಾಗಿ ಚಿಕ್ಕಮ್ಮ ಈ ರೀತಿ ಅಳುತ್ತಿದ್ದಾರೆ? ಚಿಕ್ಕಪ್ಪನಿಗೂ ಹೇಳದೆ ಏಕೆ ಈ ರೀತಿ ಕದ್ದು ಮುಚ್ಚಿ ಅಳುತ್ತಿದ್ದಾರೆ? ಈಗ ನನಗೆ ಚಿಕ್ಕಪ್ಪನ ಮೇಲೆ ತುಂಬ ಕೋಪ ಬರತೊಡಗಿತ್ತು. ಚಿಕ್ಕಪ್ಪನ ಕಾರಣದಿಂದಾಗಿಯೇ ಚಿಕ್ಕಮ್ಮ ಈ ರೀತಿ ಅಳುತ್ತಿರಬೇಕು. ಅಂದಿನಿಂದ ನಾನು ಚಿಕ್ಕಪ್ಪನ ಮೇಲೆ ಒಂದು ಕಣ್ಣಿಟ್ಟೆ. ಪ್ರತಿ ಬಾರಿ ಚಿಕ್ಕಪ್ಪ ಹುಡುಗಿಯ ಕೂದಲು ಕಟ್ ಮಾಡಿದಾಗ ಸುಸ್ತಾದವರಂತೆ ತೋರುತ್ತಿದ್ದರು ಮತ್ತು ಚಿಕ್ಕಮ್ಮ ಮಾರನೇ ದಿನ ಕದ್ದು ಮುಚ್ಚಿ ಅಳುತ್ತಿದ್ದರು. ಹೀಗೆ ನನ್ನ ಜೀವನದಲ್ಲೂ ಕೂಡ ಆ ದಿನ ಬಂದೇ ಬಿಟ್ಟಿತ್ತು. ನಾನೀಗ ದೊಡ್ಡವಳಾದೆ. ಆ ದಿನ ಅಮ್ಮ ನನ್ನ ಹಣೆಗೆ ಮುತ್ತಿಡುತ್ತಾ ಹೇಳಿದಳು, ಮಗಳೇ, ಹಳ್ಳಿಯ ಎಲ್ಲ ಹುಡುಗಿಯರಂತೆ ನೀನು ಕೂಡ ನಿನ್ನ ಚಿಕ್ಕಪ್ಪನ ಕೈಯಿಂದ ಕೂದಲನ್ನು ಕಟ್ ಮಾಡಿಸಿಕೊಂಡು ನಿನ್ನ ಅದೃಷ್ಟ ಕುಲಾಯಿಸಬೇಕೆಂದು ನಾನು ಇಷ್ಟಪಡುತ್ತೇನೆ. ಅಮ್ಮನ ಮಾತು ಕೇಳುತ್ತಿದ್ದಂತೆ ನನ್ನ ಜೀವವೇ ಹೋದಂತಾಯಿತು. ಈಗ ಅಮ್ಮನು ಕೂಡ ನನ್ನ ಕೂದಲನ್ನು ಕತ್ತರಿಸಲು ನನ್ನನ್ನು ಚಿಕ್ಕಪ್ಪನಿಗೆ ಒಪ್ಪಿಸಲು ಹೊರಟಿದ್ದಳು. 12 ವರ್ಷಕ್ಕೆ ನಾನು ದೊಡ್ಡವಳಾಗಿರುವುದರಿಂದ ನಾನು ತುಂಬ ನಾಚಿಕೆ ಪಟ್ಟುಕೊಂಡೆ. ಹಳ್ಳಿಯ ಬೇರೆಯ ಹುಡುಗಿಯರಂತೆಯೇ ಸ್ಕೂಲಿನಲ್ಲಿ ನನಗೂ ಕೂಡ ಹುಡುಗಿಯರು ರೇಗಿಸಬಹುದು, ಚುಡಾಯಿಸಬಹುದು ಎಂದು ನನಗೆ ತುಂಬ ಚಿಂತೆ ಕಾಡತೊಡಗಿತ್ತು. ನಾನು ಅಮ್ಮನ ಮುಂದೆ ಕೈ ಜೋಡಿಸಿದೆ ಮತ್ತು ಹೇಳಿದೆ, ಅಮ್ಮ, ಏನೇ ಆಗಲಿ, ಯಾವುದೇ ಪರಿಸ್ಥಿತಿಯಲ್ಲೂ ನಾನು ನನ್ನ ಕೂದಲನ್ನು ಕತ್ತರಿಸಿಕೊಳ್ಳುವುದಿಲ್ಲ. ನಾನು ಬೇಡ ಎನ್ನುತ್ತಿರುವುದನ್ನು ಕೇಳಿ ಅಮ್ಮ ಜೋರಾಗಿ ಹೇಳಿದಳು, ನಿನ್ನ ಚಿಕ್ಕಪ್ಪನಿಂದಾಗಿಯೇ ಹಳ್ಳಿಯ ಎಲ್ಲ ಹುಡುಗಿಯರ ಅದೃಷ್ಟ ಕುಲಾಯಿಸುತ್ತಿದೆ ಎಂದು ನಿನಗೆ ಗೊತ್ತಿಲ್ಲವೇನು? ಇಲ್ಲಿಯವರೆಗೆ ನಿನ್ನ ಚಿಕ್ಕಪ್ಪ ಯಾರ ಯಾರ ಕೂದಲನ್ನು ಕಟ್ ಮಾಡಿದ್ದರೋ ಅವರ ಮದುವೆಯು ಸ್ವಲ್ಪ ದಿನಗಳಲ್ಲಿ ಧಾಮ್ ಧೂಮಾಗಿ ನಡೆಯುತ್ತದೆ ಮತ್ತು ತುಂಬ ಒಳ್ಳೆಯ ಮನೆತನಕ್ಕೆ ಅವರು ಸೊಸೆಯಾಗಿ ಹೋಗುತ್ತಾರೆ. ಹಾಗೆ ನೋಡಬೇಕೆಂದರೆ ಹಳ್ಳಿಯವರು ತಮ್ಮ ಮಕ್ಕಳನ್ನು ನಿನ್ನ ಚಿಕ್ಕಪ್ಪನಿಗೆ ಒಪ್ಪಿಸಿ ಅವರೇನು ದೊಡ್ಡ ಘನಂದಾರಿ ಕೆಲಸ ಮಾಡುತ್ತಿಲ್ಲ. ಇದರಿಂದ ಅವರಿಗೆ ಲಾಭವಾಗುತ್ತಿದೆ. ಅಂದ ಮೇಲೆ ನಾವು ಮನೆಯವರು ಕೂಡ ಏಕೆ ಹಾಗೆ ಮಾಡಬಾರದು? ನಾನು ಎಷ್ಟೇ ಬೇಡವೆಂದರೂ ಅಮ್ಮ ಚಿಕ್ಕಪ್ಪನನ್ನು ಕರೆಸಿದಳು ಮತ್ತು ಚಿಕ್ಕಪ್ಪನಲ್ಲಿ ಹೇಳಿದಳು, ಇಂದು ರಾತ್ರಿ ನೀನು ನಿನ್ನ ಮಗಳ ಕೂದಲನ್ನು ಕತ್ತರಿಸಬೇಕು. ಇದನ್ನು ಕೇಳಿ ಚಿಕ್ಕಪ್ಪನ ಮುಖ ಬಿಳಿಚಿಕೊಂಡಿತು ಮತ್ತು ಹೇಳಿದರು, ಏನು, ನಮ್ಮ ಗೀತಾ ಕೂಡ ದೊಡ್ಡವಳಾದಳೇನು? ಅಮ್ಮ ನಗುತ್ತಾ ಹೇಳಿದಳು, ಹೌದು, ಈಗ ನಮ್ಮ ಗೀತಾಳ ಸರದಿ. ನಾವು ಕೂಡ ನಮ್ಮ ಗೀತಾಳನ್ನು ಒಂದು ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಡೋಣ. ನಿನ್ನ ಕೈಯಿಂದ ಇವಳ ಕೂದಲು ಕಟ್ ಮಾಡುವುದರಿಂದ ಹಳ್ಳಿಯ ಬೇರೆ ಹುಡುಗಿಯರಂತೆಯೇ ಇವಳ ಅದೃಷ್ಟ ಕೂಡ ಕುಲಾಯಿಸಲಿ. ಹೀಗೆ ಹೇಳುತ್ತಾ ಅಮ್ಮ ನನ್ನನ್ನು ಚಿಕ್ಕಪ್ಪನ ಜೊತೆ ಮೇಲ್ಚಾವಣಿಗೆ ಕಳಿಸಿಬಿಟ್ಟಳು. ಚಾವಣಿಗೆ ಹೋಗುತ್ತಿದ್ದಂತೆ ನಾನು ಚಿಕ್ಕಪ್ಪನಲ್ಲಿ ಬಿನ್ನವಿಸಿಕೊಂಡೆ, ನನ್ನ ಕೂದಲನ್ನು ಮಾತ್ರ ಕಟ್ ಮಾಡಬೇಡಿ, ಏಕೆಂದರೆ ಶಾಲೆಯಲ್ಲಿ ನನ್ನನ್ನು ಎಲ್ಲರೂ ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ, ನನ್ನನ್ನು ಚುಡಾಯಿಸುತ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಚಿಕ್ಕಪ್ಪ ಕಪ್ಪು ಧೋತಿಯನ್ನು ಹೊದ್ದುಕೊಂಡು ನನ್ನ ಮುಂದೆ ಬಂದು ಕುಳಿತರು ಮತ್ತು ನನ್ನ ಹತ್ತಿರಕ್ಕೆ ಬಂದರು. ನನ್ನ ಜೀವವೇ ಹೋದಂತಾಯಿತು.
ಮತ್ತು ಯಾವಾಗ ನನ್ನ ತಲೆಯ ಮೇಲೆ ಚಿಕ್ಕಪ್ಪ ಕೈಯಿಟ್ಟರೋ ನನ್ನ ಕಣ್ಣಿಂದ ಕಣ್ಣೀರು ಇಳಿಯತೊಡಗಿತ್ತು. ಆಗ ಚಿಕ್ಕಪ್ಪ ಇನ್ನೂ ಹತ್ತಿರಕ್ಕೆ ಬಂದರು. ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ನನಗೆ ಉಸಿರು ಕಟ್ಟಿದಂತೆ ಆಯಿತು. ಅವರ ಕಣ್ಣೀರು ನನ್ನ ಕೆನ್ನೆಯ ಮೇಲೆ ಬಿತ್ತು. ನಾನಂತೂ ಗಾಬರಿಯಾದೆ. ಚಿಕ್ಕಪ್ಪ ಏಕೆ ಅಳುತ್ತಿದ್ದಾರೆ? ತುಂಬ ಹೊತ್ತಿನ ನಂತರ ಚಿಕ್ಕಪ್ಪ ನನ್ನನ್ನು ಅವರಿಂದ ಬೇರ್ಪಡಿಸಿದರು. ಅವರ ಕಣ್ಣು ಅತ್ತು ತುಂಬ ಕೆಂಪಾಗಿತ್ತು. ಕಣ್ಣೀರಿನಿಂದಾಗಿ ಅವರ ಮುಖ ತೊಯ್ದು ಹೋಗಿತ್ತು. ಆಗ ಚಿಕ್ಕಪ್ಪ ಹೇಳಿದ ಆ ಮಾತಿಗೆ ನನಗೆ ಪ್ರಜ್ಞೆಯೇ ತಪ್ಪಿದಂತಾಯಿತು. ಚಿಕ್ಕಪ್ಪ ಹೇಳಿದರು, ಗೀತಾ, ನಾನು ನಿನ್ನ ಕೂದಲನ್ನು ಕಟ್ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನೊಂದಿಗೆ ಯಾವುದೇ ಕೆಟ್ಟ ವ್ಯವಹಾರವನ್ನು ಮಾಡಲಾರೆ. ನೀನು ನನ್ನ ಅಣ್ಣನ ವಂಶದ ಕುಡಿ. ನಿನ್ನ ಮರ್ಯಾದೆಯೇ ನಮ್ಮ ಮನೆತನದ ಮರ್ಯಾದೆಯಾಗಿದೆ. ಚಿಕ್ಕಪ್ಪನ ಮಾತುಗಳು ನನಗೆ ಸ್ವಲ್ಪವೂ ಅರ್ಥವಾಗಲಿಲ್ಲ. ಆದರೆ ಅವರಾಡುತ್ತಿರುವ ಒಂದೊಂದು ಶಬ್ದಗಳು ನನ್ನನ್ನು ಚಕಿತಗೊಳಿಸಿತು. ನಾನು ಚಿಕ್ಕಪ್ಪನಲ್ಲಿ ಹೇಳಿದೆ, ಅಷ್ಟಕ್ಕೂ ನೀವು ಏನು ಹೇಳುತ್ತಿದ್ದೀರಾ? ಆಗ ಚಿಕ್ಕಪ್ಪ ಹೇಳಿದರು, ಈಗಲೇ ನೀನು ನಿನ್ನ ಅಮ್ಮನ ಬಳಿ ಮರಳಿ ಹೋಗು ಮತ್ತು ಅಮ್ಮನಿಗೆ ಹೇಳು, ಚಿಕ್ಕಪ್ಪ ನನ್ನ ಕೂದಲನ್ನು ಕಟ್ ಮಾಡಲಿಲ್ಲ ಎಂದು. ನಾನು ಮರಳಿ ಮೆಟ್ಟಿಲುಗಳನ್ನು ಇಳಿಯತೊಡಗಿದೆ. ಅಮ್ಮನ ಬಳಿ ಬಂದು ಅಮ್ಮನಿಗೆ ಎಲ್ಲ ವಿಷಯವನ್ನು ಹೇಳಿದೆ. ಇದನ್ನು ಕೇಳಿ ಅಮ್ಮ ಚಿಕ್ಕಪ್ಪನ ಕೋಣೆಯ ಕಡೆಗೆ ಓಡಿ ಬಂದಳು. ನಾನು ಕೂಡ ಅಮ್ಮನ ಜೊತೆಗಿದ್ದೆ. ಅವರ ಕೋಣೆಯ ಬಳಿ ಬಂದಾಗ ಚಿಕ್ಕಪ್ಪ ಚಿಕ್ಕಮ್ಮನ ಕಾಲ ಬಳಿ ಕುಳಿತು ಅಳುತ್ತಿದ್ದರು. ಚಿಕ್ಕಮ್ಮನಲ್ಲಿ ಕ್ಷಮೆ ಕೇಳುತ್ತಿದ್ದರು. ಚಿಕ್ಕಮ್ಮ ಕೂಡ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಇದನ್ನು ನೋಡಿ ಅಮ್ಮ ಕೂಡ ತುಂಬ ಚಿಂತೆಗೊಳಗಾದರು. ಅವರಿಬ್ಬರಲ್ಲಿ ಅಮ್ಮ ಕೇಳಿದರು, ಅಷ್ಟಕ್ಕೂ ಏನಾಯಿತು, ಏನು ನಡೆಯುತ್ತಿದೆ ಎಂದು ನಮಗೂ ಕೂಡ ಹೇಳಿ. ತುಂಬ ಹೊತ್ತು ಅತ್ತ ನಂತರ ಚಿಕ್ಕಪ್ಪ ಕೊನೆಗೆ ಅಳುವುದನ್ನು ನಿಲ್ಲಿಸಿ ನಮಗೆ ಒಂದು ರಹಸ್ಯವನ್ನು ಹೇಳಿದರು. ಇದನ್ನು ಕೇಳಿ ನಮ್ಮ ಜೀವವೇ ಹೋದಂತಾಯಿತು. ಇದು ಹೇಗೆ ಸಾಧ್ಯ? ಚಿಕ್ಕಪ್ಪ ಆ ರೀತಿ ಮಾಡಲು ಸಾಧ್ಯವೇ? ಇದರ ಬಗ್ಗೆ ಯೋಚಿಸಲು ಕೂಡ ಸಾಧ್ಯವಿಲ್ಲ. ಚಿಕ್ಕಪ್ಪ ಅಳುತ್ತಾ ಹೇಳಿದರು, ಸುಮಾರು ವರ್ಷಗಳ ಹಿಂದಿನ ಮಾತು. ಚಿಕ್ಕಪ್ಪ ಹಳ್ಳಿಯ ಸರಪಂಚರ ಖಾಸಾ ಕ್ಷೌರಿಕನಾಗಿದ್ದನು. ಅವರು ಕೇವಲ ಸರಪಂಚರ ಕೂದಲನ್ನು ಮಾತ್ರ ಕಟ್ ಮಾಡುತ್ತಿದ್ದರು. ಹಳ್ಳಿಯ ಸರಪಂಚರು ಐಷಾರಾಮಿ ವ್ಯಕ್ತಿಯಾಗಿದ್ದರು. ಅವರ ಈ ಗುಣವು ಚಿಕ್ಕಪ್ಪನಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಆದರೂ ಅವರ ಬಳಿ ಕೆಲಸ ಮಾಡುವುದು ಚಿಕ್ಕಪ್ಪನ ಅಸಹಾಯಕತೆಯಾಗಿತ್ತು. ಒಂದು ದಿನ ಹಳ್ಳಿಯ ಸರಪಂಚರು ಚಿಕ್ಕಪ್ಪನನ್ನು ಆ ಕೆಲಸದಿಂದ ತೆಗೆದು ಅವರಿಗೆ ಒಂದು ಹೊಸ ಕೆಲಸ ನೀಡಿದರು. ಹಳ್ಳಿಯ ಸರಪಂಚರು ಇಡೀ ಹಳ್ಳಿಯಲ್ಲಿ ಒಂದು ಹೊಸ ಸುದ್ದಿಯನ್ನು ಹರಡಿದರು. ಚಿಕ್ಕಪ್ಪನ ಕೈಯಲ್ಲಿ ಜಾದೂ ಇದೆ, ಅವರ ಕೈಗುಣ ಚೆನ್ನಾಗಿದೆ, ಅವರು ಯಾರ ಕೂದಲನ್ನು ಕ್ಷೌರ ಮಾಡುತ್ತಾರೋ ಅವರ ಅದೃಷ್ಟ ಕುಲಾಯಿಸುತ್ತದೆ. ಎಲ್ಲಿಯವರೆಗೆಂದರೆ ಹಳ್ಳಿಯ ಸರಪಂಚರ ಜಮೀನು ಕೂಡ ಹಸಿರಿನಿಂದ ಕಂಗೊಳಿಸುತ್ತಿದೆ. ಹಣ್ಣುಗಳಿಂದ ಮರಗಿಡಗಳು ತುಂಬಿಕೊಂಡಿವೆ. ಸರಪಂಚರಿಗೆ ಅದೃಷ್ಟವೋ ಅದೃಷ್ಟ. ಈ ಚಮತ್ಕಾರ ಹೇಗೆ ನಡೆಯಿತೆಂದರೆ ಚಿಕ್ಕಪ್ಪ ಅವರ ಕೂದಲಿನ ಮೇಲೆ ಕೈ ಆಡಿಸಿದರು. ಇಡೀ ಹಳ್ಳಿಯವರು ಅನಕ್ಷರಸ್ಥರು ಹಾಗೂ ಸೀದಾಸಾದಾ ಗುಣದವರಾಗಿದ್ದರು. ಹಳ್ಳಿಯ ಸರಪಂಚರ ಎಲ್ಲ ಮಾತುಗಳು ಸತ್ಯವಾಗುತ್ತಿದ್ದವು. ಸರಪಂಚರು ಈ ವಿಷಯವನ್ನು ಎಲ್ಲ ಕಡೆಗೆ ಚರ್ಚೆ ಮಾಡಿದಾಗ ಹಳ್ಳಿಗರೆಲ್ಲರೂ ಕಣ್ಣು ಮುಚ್ಚಿಕೊಂಡು ಇದನ್ನು ಒಪ್ಪಿಕೊಂಡರು. ಮತ್ತು ಸರಪಂಚರು ನನ್ನ ಒಂದು ಖಾಸಾ ನೌಕರಿಯ ಬಗ್ಗೆ ಕೂಡ ಎಲ್ಲ ಕಡೆಗೂ ಚರ್ಚೆ ಮಾಡಿದರು. ಒಂದು ವೇಳೆ ನಾನು ದೊಡ್ಡವಳಾದ ಹುಡುಗಿಯ ಕೂದಲನ್ನು ಕ್ಷೌರ ಮಾಡಿದರೆ ಅವಳ ಅದೃಷ್ಟ ಕುಲಾಯಿಸುವುದು. ಆ ಹುಡುಗಿಯ ಮದುವೆ ಒಳ್ಳೆಯ ಮನೆತನದ ಜೊತೆ ಆದಷ್ಟು ಬೇಗ ನಡೆಯುವುದು ಎಂದು ಇಡೀ ಊರಲ್ಲಿ ಡಂಗುರ ಸಾರಿದರು.
ಸರಪಂಚರು ಹೀಗೇಕೆ ಮಾಡಿದರೆಂದು ನನಗೆ ಈಗಲೂ ಕೂಡ ಅರ್ಥವಾಗಲಿಲ್ಲ. ಆದರೆ ಅವರು ನನಗೆ ಲಕ್ಷಗಟ್ಟಲೆ ಹಣವನ್ನು ಕೊಡುವುದಾಗಿ ವಾಗ್ದಾನ ಮಾಡಿದ್ದರು ಮತ್ತು ಹೇಳಿದ್ದರು. ಈ ಹಳ್ಳಿಯ ಕುಮಾರಿಯಾಗುವ ಹುಡುಗಿಯರ ಕೂದಲನ್ನು ಕತ್ತರಿಸಬೇಕೆಂದು ನನಗೆ ಆಜ್ಞೆ ಮಾಡಿದ್ದರು. ಆಗ ಇದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ನಾನು ಅಂದುಕೊಂಡೆ. ಮತ್ತು ಹಳ್ಳಿಯವರು ಇದನ್ನು ಯೋಚಿಸಿ ತಮ್ಮ ಕುಮಾರಿಯಾದ ಹೆಣ್ಣು ಮಕ್ಕಳನ್ನು ನನ್ನ ಬಳಿಗೆ ಕರೆದುಕೊಂಡು ಬರತೊಡಗಿದರು. ಅವರ ಅದೃಷ್ಟ ಬದಲಾಗತೊಡಗಿತ್ತು. ನಾನು ಕೂಡ ತುಂಬ ಖುಷಿ ಖುಷಿಯಿಂದ ರಾತ್ರಿಯ ಕತ್ತಲೆಯಲ್ಲಿ ಅವರಿಗೆ ಕ್ಷೌರ ಮಾಡುತ್ತಿದ್ದೆ. ಇದರ ಬದಲಾಗಿ ಸರಪಂಚರು ನನಗೆ ಸಾವಿರಾರು ರೂಪಾಯಿಗಳನ್ನು ನೀಡುತ್ತಿದ್ದರು. ಹೀಗೆ ಹಲವಾರು ವರ್ಷಗಳವರೆಗೆ ಈ ಕೆಲಸ ಜಾರಿಯಲ್ಲಿತ್ತು. ಮತ್ತು ಯಾವಾಗ ನನ್ನ ಮದುವೆ ನಿನ್ನ ಚಿಕ್ಕಮ್ಮನೊಂದಿಗೆ ನಡೆಯಿತೋ, ನನ್ನ ಮೊದಲ ರಾತ್ರಿಯಲ್ಲಿ ಇದರ ರಹಸ್ಯ ನನ್ನ ಕಣ್ಣ ಮುಂದೆ ಬಂದಿತ್ತು. ನಾನು ಯಾವೆಲ್ಲ ಹುಡುಗಿಯರ ಕ್ಷೌರ ಮಾಡುತ್ತಿದ್ದೆನೋ ಅವರ ಜೊತೆ ಸರಪಂಚರು ಯಾವ ಆಟವಾಡುತ್ತಿದ್ದರೆಂದರೆ ಅದನ್ನು ಕೇಳಿ ನನ್ನ ಮೈ ನಡುಗಿ ಹೋಯಿತು. ಏಕೆಂದರೆ ನಾನು ಸರಪಂಚರ ಈ ಕೆಟ್ಟ ಕೆಲಸದಲ್ಲಿ ಭಾಗಿಯಾಗುವುದಲ್ಲದೆ ಅವರು ಹೇಳಿದ ಜಾಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ. ಮತ್ತು ನಾನು ನನ್ನನ್ನು ರಕ್ಷಿಸಿಕೊಳ್ಳಬೇಕೆಂದರೂ ಇದರಿಂದ ಹೊರಬರುವುದು ಹೋಗಲಿ, ನನ್ನನ್ನು ರಕ್ಷಿಸಿಕೊಳ್ಳುವುದು ಕೂಡ ತುಂಬ ಕಷ್ಟವಾಗಿತ್ತು. ಮತ್ತು ಇಂದಿನವರೆಗೂ ನಾನು ಅವರ ಈ ಆಟದ ಪಾಲುದಾರನಾಗಿದ್ದೇನೆ. ಸರಪಂಚರಿಗೆ ಚಿಕ್ಕ ವಯಸ್ಸಿನ ಬಾಲಕಿಯರೊಂದಿಗೆ ತಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವ ಶೋಕಿಯಿತ್ತು. ಹಳ್ಳಿಯಲ್ಲಿ ಯಾವ ಬಾಲಕಿ ದೊಡ್ಡವಳಾದರೂ ಆ ವಿಷಯವನ್ನು ಗೌಪ್ಯವಾಗಿ ಮುಚ್ಚಿಡಲಾಗುತ್ತಿತ್ತು. ಅದರಿಂದಲೇ ಸರಪಂಚನೇ ನನ್ನಿಂದ ಈ ಆಟವನ್ನು ಆಡಿಸಿದ್ದನು. ಯಾವಾಗ ಯಾವ ಹುಡುಗಿ ದೊಡ್ಡವಳಾಗುತ್ತಾಳೆ ಎಂಬುದನ್ನು ಇದರ ಮೂಲಕ ಅವನಿಗೆ ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿತ್ತು. ಮತ್ತು ಜನರು ಕೂಡ ಇದನ್ನು ನಂಬಿದ್ದರು. ದೊಡ್ಡವಳಾದ ಹುಡುಗಿ ಯಾವಾಗ ನನ್ನ ಬಳಿ ಬಂದು ಕೂದಲನ್ನು ಕ್ಷೌರ ಮಾಡಿಸಿಕೊಳ್ಳುತ್ತಾಳೋ ತಕ್ಷಣ ಇದು ಸರಪಂಚರಿಗೆ ಗೊತ್ತಾಗುತ್ತದೆ. ತಕ್ಷಣ ಸರಪಂಚರು ತಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಯಾವುದಾದರೂ ಒಂದು ನೆಪವೊಡ್ಡಿ ಆ ಬಾಲಕಿಯನ್ನು ತಮ್ಮ ಮನೆಗೆ ಕರೆಸಿಕೊಳ್ಳುತ್ತಿದ್ದರು. ಹಳ್ಳಿಯ ಪ್ರತಿಯೊಂದು ದೊಡ್ಡವಳಾದ ಹುಡುಗಿಯು ಅವನ ಈ ಕೃತ್ಯಕ್ಕೆ ಬಲಿಯಾಗುತ್ತಿದ್ದಾಳೆ. ನಿಮ್ಮ ಚಿಕ್ಕಮ್ಮ ಕೂಡ ಆ ಹುಡುಗಿಯರಲ್ಲಿ ಒಬ್ಬಳಾಗಿದ್ದಳು. ಇದರ ರಹಸ್ಯವನ್ನು ನಿನ್ನ ಚಿಕ್ಕಮ್ಮ ನಮ್ಮ ಮದುವೆ ಪ್ರಥಮ ರಾತ್ರಿಯಂದೇ ನನ್ನ ಮುಂದೆ ತೆರೆದಿಟ್ಟಳು. ಆದರೆ ಅಲ್ಲಿಯವರೆಗೆ ನಾನು ಸರಪಂಚರ ಜಾಲದಲ್ಲಿ ಸಂಪೂರ್ಣವಾಗಿ ಸಿಲುಕಿಕೊಂಡಿದ್ದೆ. ಈ ವಿಷಯವನ್ನು ಯಾರಿಗಾದರೂ ಹೇಳಲು ಪ್ರಯತ್ನಿಸಿದರೆ ಹಳ್ಳಿಯವರ್ಯಾರೂ ಇದನ್ನು ನಂಬುವುದಿಲ್ಲ. ಬದಲಾಗಿ ನನ್ನನ್ನೇ ಚರಿತ್ರಹೀನ ಎಂದು ಎಲ್ಲರ ಮುಂದೆ ಸಾಬೀತು ಮಾಡುತ್ತೇನೆ ಎಂದು ಸರಪಂಚನು ನನಗೂ ಕೂಡ ಧಮಕಿ ಹಾಕಿದ್ದನು. ಇದೇ ಹೆದರಿಕೆಯಿಂದಾಗಿ ನಾನು ಎಂದಿಗೂ ಸರಪಂಚರ ಕೆಲಸವನ್ನು ಬಿಡಲಿಲ್ಲ. ಮತ್ತು ಎಂದಿಗೂ ನಿನ್ನನ್ನು ಮನೆಯಿಂದ ಹೊರಹೋಗಲು ಬಿಡಲಿಲ್ಲ. ಏಕೆಂದರೆ ನನಗೆ ಗೊತ್ತಿತ್ತು, ಅವನ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಬಿದ್ದರೆ ಮುಂದೆ ಏನಾಗುತ್ತದೆ ಎಂದು ನನಗೆ ಗೊತ್ತಿತ್ತು. ನಿನ್ನ ಚಿಕ್ಕಮ್ಮನಿಗೆ ಇದರ ರಹಸ್ಯ ತಿಳಿದಿದ್ದರಿಂದ ಅವಳು ಒಬ್ಬಳೇ ಆಗಾಗ ಕದ್ದು ಮುಚ್ಚಿ ಅಳುತ್ತಿದ್ದಳು. ನಾನು ಕೂಡ ಸ್ವತಃ ತುಂಬ ಹೊತ್ತು ಅತ್ತ ನಂತರವೇ ಕೆಳಗೆ ಬರುತ್ತಿದ್ದೆ. ಏಕೆಂದರೆ ನಾನು ಈ ಕೆಟ್ಟ ಕೆಲಸದಲ್ಲಿ ಭಾಗಿಯಾಗಲು ಇಷ್ಟಪಡುತ್ತಿರಲಿಲ್ಲ. ಸರಪಂಚರು ಅವರ ಕೈಯಾರೆಯೇ ನನಗೆ ಕಪ್ಪು ಬಣ್ಣದ ಧೋತಿಯನ್ನು ನೀಡಿ ಹೇಳಿದ್ದರು, ಹುಡುಗಿಯ ಕೂದಲನ್ನು ಕತ್ತರಿಸುವಾಗ ಈ ಧೋತಿಯನ್ನು ಹೊದ್ದುಕೊಳ್ಳಬೇಕು. ಏಕೆಂದರೆ ನೀನು ಏನೋ ಒಂದು ವಿಶೇಷವಾದ ಕೆಲಸವನ್ನು ಮಾಡುತ್ತೀಯ ಎಂದು ಜನರಿಗೆ ಅನಿಸಬೇಕು. ಇದರಿಂದಾಗಿಯೇ ಹುಡುಗಿಯರ ಅದೃಷ್ಟ ಕುಲಾಯಿಸುತ್ತಿದೆ ಎಂದು ಅಂದುಕೊಳ್ಳಬೇಕು. ಸರಪಂಚರು ತನ್ನ ಆಸೆಯನ್ನು ತೀರಿಸಿಕೊಂಡ ನಂತರ ಆ ಹುಡುಗಿಯರನ್ನು ಯಾವುದಾದರೂ ತಮ್ಮ ನೌಕರರೊಂದಿಗೆ ಮದುವೆ ಮಾಡುತ್ತಿದ್ದರು.
ಮತ್ತು ಆ ನೌಕರನಿಗೆ ಕೈತುಂಬ ಹಣವನ್ನು ಕೂಡ ನೀಡುತ್ತಿದ್ದರು. ಇದೇ ರೀತಿ ಆ ಹುಡುಗಿಯ ಜೀವನವೂ ಕೂಡ ಸೆಟ್ಲಾಗುತ್ತದೆ. ಸರಪಂಚರ ಬಳಿ ಹಣಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಆದ್ದರಿಂದ ತನ್ನ ಐಷಾರಾಮಿ ಜೀವನಕ್ಕಾಗಿ ಕಣ್ಣು ಮುಚ್ಚಿಕೊಂಡು ಹಣ ಪೋಲು ಮಾಡುತ್ತಿದ್ದರು. ಈ ರೀತಿಯಲ್ಲಿ ನಾನು ಅವನ ಕೈಗೊಂಬೆಯಾಗಿದ್ದೇನೆ. ಆದರೆ ನಾನು ನಿನ್ನ ಕೂದಲನ್ನು ಕತ್ತರಿಸಿ ನೀನು ಸರಪಂಚರ ದೌರ್ಜನ್ಯಕ್ಕೆ ಒಳಗಾಗಲು ಅವಕಾಶ ನೀಡಬಾರದು ಎಂದು ಅಂದುಕೊಂಡೆ. ನೀನು ಈಗ ದೊಡ್ಡವಳಾಗಿದ್ದೀಯಾ ಎಂದ ಮೇಲೆ ನೀನು ಅವನ ವಕ್ರದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನನಗೆ ಗೊತ್ತಿತ್ತು. ಚಿಕ್ಕಪ್ಪನ ಮಾತು ಕೇಳಿ ನಾನು ಮತ್ತು ಅಮ್ಮ ಇಬ್ಬರೂ ಅಳತೊಡಗಿದೆವು. ನಮಗಂತೂ ಇದರ ಬಗ್ಗೆ ಯಾವುದೇ ಪರಿವೇ ಇರಲಿಲ್ಲ. ಅಮ್ಮನಂತೂ ಬೇರೆ ಊರಿನಿಂದ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದರು. ಆದ್ದರಿಂದ ಅವರಿಗೂ ಕೂಡ ಈ ಸರಪಂಚರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ನನಗಂತೂ ಚಿಕ್ಕಪ್ಪನು ಯಾವಾಗಲೂ ನನ್ನ ಮೇಲೆ ಕಣ್ಣು ಇಡುವುದು, ನನ್ನ ಮೇಲೆ ಕಟ್ಟಪ್ಪಣೆ ಮಾಡುವುದು ಯಾವಾಗಲೂ ನನಗೆ ವಿಚಿತ್ರವೆನಿಸುತ್ತಿತ್ತು. ಆದರೆ ನನಗೆ ಈಗ ಅರ್ಥವಾಯಿತು, ಚಿಕ್ಕಪ್ಪ ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾರೆ. ಅವರು ನನ್ನನ್ನು ಸರಪಂಚರಿಂದ ರಕ್ಷಿಸಲು ಪ್ರಯತ್ನಿಸುತ್ತಿದ್ದರು. ಚಿಕ್ಕಪ್ಪ ನಮಗೆ ಒಂದು ಭರವಸೆ ನೀಡಿದರು, ತಮ್ಮ ಪ್ರಾಣವನ್ನಾದರೂ ನೀಡಿ ನನ್ನ ಮರ್ಯಾದೆಯನ್ನು ಉಳಿಸುತ್ತೇನೆ ಎಂದು ಮತ್ತು ಇನ್ನು ಮುಂದೆ ಹಳ್ಳಿಯಲ್ಲಿ ಯಾವುದೇ ಹುಡುಗಿಯರ ದೌರ್ಜನ್ಯಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ನಮಗೆ ವಚನ ನೀಡಿದರು ಮತ್ತು ಅಳತೊಡಗಿದರು. ಅಮ್ಮ ಮತ್ತು ಚಿಕ್ಕಮ್ಮನಿಗೆ ಹೇಳಿದರು, ನಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಳ್ಳಿ, ನಾವು ಈಗಲೇ ಈ ಊರನ್ನು ಬಿಟ್ಟು ಹೋಗೋಣ ಮತ್ತು ಹೋಗುವುದಕ್ಕಿಂತ ಮೊದಲು ಹಳ್ಳಿಯ ಸ್ಕೂಲ್ ಮಾಸ್ಟರ್ ಹೆಸರಲ್ಲಿ ಒಂದು ಪತ್ರವನ್ನು ಬರೆಯುತ್ತೇನೆ. ಅದರಲ್ಲಿ ಎಲ್ಲ ವಿಷಯವನ್ನು ಬರೆಯುತ್ತೇನೆ. ಸ್ಕೂಲ್ ಮಾಸ್ಟರ್ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾರೆ. ತುಂಬ ಸುಲಭವಾಗಿ ಅವರು ಹಳ್ಳಿಯವರಿಗೆ ಈ ಕೆಟ್ಟ ಸಂಪ್ರದಾಯವನ್ನು ಅರ್ಥ ಮಾಡಿಸಬಹುದು. ಆನಂತರ ಈ ಸಂಪ್ರದಾಯ ಶಾಶ್ವತವಾಗಿ ಕೊನೆಯಾಗುವುದು. ನಮಗೆ ನಮ್ಮ ಗುರಿ ಯಾವುದು ಎಂಬುದು ಗೊತ್ತಿರಲಿಲ್ಲ. ಚಿಕ್ಕಪ್ಪ ನಮಗೆ ಮುಂದೆ ದಾರಿ ತೋರಿಸಿದರು. ದೇವರು ನಮಗೆ ಒಂದು ದಾರಿ ತೋರಿಸಿರುತ್ತಾನೆ ಎಂದು ನಾವು ಮನೆಯಿಂದ ಹೊರಟೆವು. ಚಿಕ್ಕಪ್ಪ ಮಾಸ್ಟರ್ ಹೆಸರಲ್ಲಿ ಒಂದು ಪತ್ರವನ್ನು ಬರೆದಿದ್ದರು. ಅದರಲ್ಲಿ ಅವರು ಪ್ರತಿಯೊಂದು ವಿಷಯದ ಇಂಚಿಂಚು ಮಾಹಿತಿಯನ್ನು ನೀಡಿದ್ದರು. ಏಕೆಂದರೆ ನಾವು ಹೋದ ನಂತರ ಬೇರೆ ಯಾವುದೇ ಹುಡುಗಿ ಸರಪಂಚನ ದೌರ್ಜನ್ಯಕ್ಕೆ ಒಳಗಾಗಬಾರದು ಮತ್ತು ಹುಡುಗಿಯ ಕ್ಷೌರ ಮಾಡಿಸಬಾರದು ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಹುಡುಗಿ ಕುವರಿ ಆಗಿದ್ದಾಳೆ ಎಂಬ ವಿಷಯವನ್ನು ಸರಪಂಚನಿಗೆ ಯಾರೂ ತಿಳಿಸಬಾರದು. ಅವರು ಸರಪಂಚನ ದೌರ್ಜನ್ಯಕ್ಕೆ ಒಳಗಾಗಬಾರದು. ನನಗಂತೂ ಗೊತ್ತಿದೆ, ನಾನು ಕಣ್ಣಾರೆ ನೋಡಿದ್ದೇನೆ. ಹುಡುಗಿಯ ಕ್ಷೌರ ಮಾಡಿದ ಮೇಲೆ ಕೆಲವು ದಿನಗಳ ನಂತರ ಅವಳು ಶಾಲೆಗೆ ಬರುತ್ತಿದ್ದಳು. ಅವಳು ಯಾವ ರೀತಿಯಲ್ಲಿ ಹೆದರಿಕೊಂಡು ಮೌನವಾಗಿರುತ್ತಿದ್ದಳೆಂದರೆ ತಲೆ ಬೋಳಿಸಿಕೊಂಡು ಬಂದಿರುವುದಕ್ಕಾಗಿ ನಾಚಿಕೆ ಪಟ್ಟುಕೊಳ್ಳುತ್ತಿದ್ದಾಳೆ ಎಂದು ನಾನು ಅಂದುಕೊಳ್ಳುತ್ತಿದ್ದೆ. ಆದರೆ ಇದರ ರಹಸ್ಯವಂತೂ ಈಗ ಕಣ್ಣ ಮುಂದೆ ಬಂದಿದೆ. ಆಕೆ ಸರಪಂಚರ ದೌರ್ಜನ್ಯಕ್ಕೆ ಒಳಗಾಗಿ ಶಾಲೆಗೆ ಬಂದಿರುತ್ತಿದ್ದಳು ಮತ್ತು ನನ್ನ ಚಿಕ್ಕಪ್ಪನನ್ನು ನಾನು ಕೆಟ್ಟದಾಗಿ ತಿಳಿದುಕೊಂಡಿದ್ದೆ. ವಾಸ್ತವದಲ್ಲಿ ಅವರು ಕೂಡ ಈ ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡಿದ್ದರು. ನಾವು ಈ ಹಳ್ಳಿಯನ್ನು ಬಿಟ್ಟು ಹೋಗುತ್ತಿದ್ದಾಗ ನಮ್ಮ ಚಿಕ್ಕಪ್ಪನ ಮುಖದಲ್ಲಿ ಒಂದು ನೆಮ್ಮದಿಯ ನಗು ಇತ್ತು. ಇಂದಿಗೂ ಕೂಡ ಇಂಥ ಹಳ್ಳಿಗಳಲ್ಲಿ ಇಂಥ ಸರಪಂಚರಂಥ ಹಲವಾರು ವ್ಯಾಘ್ರಗಳು ಇರಬಹುದು. ಅವರು ಈ ರೀತಿಯ ಕೆಟ್ಟ ಕೆಲಸದಲ್ಲಿ ಭಾಗಿಯಾಗುತ್ತಾರೆ. ಸೀದಾಸಾದಾ ಮುಗ್ಧ ಹಳ್ಳಿಗರನ್ನು ನಂಬಿಸಿ ಮೋಸ ಮಾಡಿ ಕೆಟ್ಟ ಕೆಲಸದಲ್ಲಿ ಭಾಗಿಯಾಗುತ್ತಾರೆ. ಹಳ್ಳಿಯವರಿಗೆ ಅವರ ಈ ಕುಕೃತ್ಯ ಅರಿವಿಗೆ ಬರುವುದಿಲ್ಲ.
ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಮತ್ತು ಮೂಲ ಸೌಕರ್ಯಗಳ ಅಭಿವೃದ್ಧಿಯಾದರೆ ಅವರಲ್ಲಿಯ ಬಡತನ, ಅಜ್ಞಾನ ಎಲ್ಲವೂ ಮಾಯವಾಗಿ ಹಳ್ಳಿಯ ಸಾಮಾನ್ಯ ಮುಗ್ಧ ಜನರು ಇಂತಹ ಮೂಢನಂಬಿಕೆಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಹುದು. ವೀಕ್ಷಕರೇ, ನಿಮಗೆ ಈ ಕತೆ ಹೇಗೆ ಅನಿಸಿತು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.